ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ 5 ನಿಮಿಷದೊಳಗೆ ಚಟಾಪಟ್ ಆಗುವಂಥ ಒಂದು ಆ್ಯಪಲ್ದಿಂದ ಮಾಡುವಂಥ ಸ್ವೀಟ್ ರೆಸಿಪಿಯನ್ನು ತೋರ್ಸಕತ್ತೀನಿ ರೀ. 2 Apple ಮನ್ಯಾಗಿದ್ದರೆ ಸಾಕು, ಅದ್ಭುತವಾಗಿರುವಂಥ ಈ ರುಚಿಯ ಸ್ವೀಟನ್ನು ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೋಬಹುದು. ಭಾಳ ಬೇಗನೆ ಆಗುವಂಥದ್ದು, ಚಿಟಿಕೆ ಹೊಡೆಯೋರಷ್ಟೆಲ್ಲ ರೆಡಿ ಆಗತ್ತೆ ರೀ. ನಮಗೇನಾದರೂ ಸ್ವೀಟ್ ತಿನ್ನಬೇಕು ಅನ್ನಿಸ್ತು, ಯಾರಾದರೂ ಮನೆಗೆ ಗೆಸ್ಟ್ ಬಂದಾರ ಅಂತಂದ್ರೆ, ಸ್ಪೆಷಲ್ ಸ್ವೀಟ್ ಮಾಡಬೇಕಂತಂದ್ರೆ ಈ ಸ್ವೀಟನ್ನು ಮಾಡ್ಕೋಬಹುದು. ಇದನ್ನು ರಕ್ಷಾಬಂಧನ ಸ್ಪೆಷಲ್ಲಾಗಿ ಕೂಡ ನೀವು ಮಾಡ್ಕೋಬಹುದು. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತಿ. ಬರ್ರಿ ಹಂಗಂದ್ರೆ ಹೆಂಗೆ ಮಾಡೋದು, ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಮೊದಲಿಗೆ ನೋಡ್ರಿ, ನಾನಿಲ್ಲಿ ಚಿಕ್ಕ ಕಪ್ಪಿನಿಂದ ಅರ್ಧ ಕಪ್ಪಿನಷ್ಟು ಸಾಬುದಾನಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕಿ ನೀಟಾಗಿ ಒಂದು 2 ಸಾರಿ ತೊಳ್ಕೊಂಡ ಬರ್ಬೇಕ್ರಿ. ಮ್ಯಾಲಿನ ಟಾರ್ಚ್ ಎಲ್ಲ ಹೋಗ್ಬೇಕ್ರಿ. ಹಂಗೆ ಸ್ವಲ್ಪ ಕೈಯಿಂದ ಸ್ವಲ್ಪ ತಿಕ್ಕಿ ತೊಳಿರಿ. ಈಗ ನೀರೆಲ್ಲ ತಕ್ಕೊಂಡು ಬರ್ತೀನಿ ರೀ ಇದನ್ನು. ಈಗ 2 ಸಾರಿ ನಾ ತೊಳ್ಕೊಂಬಂದೀನಿ ರೀ. ಇದ್ರೊಳಗೆ ನೋಡ್ರಿ, ಕುದಿ ಕುದಿಯುವಂಥ ನೀರನ್ನು ಮುಣುಗುವಷ್ಟು ಹಾಕ್ರಿ. ನಾವು ಇಮಿಡಿಯೇಟಾಗಿ ಮಾಡಾಕತ್ತೀವಲ್ರ, ಹಾಗಾಗಿ ನಾವು ಬಿಸಿನೀರು ಹಾಕೊಂಡ್ರೆ ಬೇಗನೆ ನೆನಿತೈತ್ರಿ. ಇದನ್ನು ಮುಚ್ಚಿ ಈಗ ಪಕ್ಕಕ್ಕೆ ಇಡ್ರಿ. ನಾವು ಆ್ಯಪಲ್ದಿಂದ ಸ್ವೀಟ್ ಮಾಡ್ತಿರೋದ್ರಿಂದ ನಮಗೆ ಮೇನ್ Apple ಬೇಕ್ರಿ. ಅದಕ್ಕೆ 2 Apple ತೊಗೊಂಡೀನಿ ರೀ. ಇದ್ರ ಮ್ಯಾಲಿನ ಸಿಪ್ಪಿಯನ್ನು ನಾವೀಗ ತೆಗಿಯೋಣ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಪಕ್ಕನೇ ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಸಿಮ್ ಸೆಲೆಕ್ಟ್ ಮಾಡಿರಿ, ಒಂದು ಲೈಕ್ ಕೊಡಿರಿ, ಇಶಾರ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಈಗೆಲ್ಲ ನಾನು ಸಿಪ್ಪಿಯನ್ನು ತಕ್ಕೊಂಡಾತ್ರಿ. ಈಗ ನೋಡಿರಿ, ನಾವು 2 ಭಾಗ ಮಾಡಿಕೊಂಡು ಈಗ ಎರಡೂ ಕಡೆದು ನಮ್ಗೆ ತುಂಬಿನ ಭಾಗ ಏನಿರ್ತೈತಲ್ರಿ, ಗಟ್ಟಿ ಭಾಗ, ಅದನ್ನೆಲ್ಲ ತೆಗಿಬೇಕ್ರಿ. ನಂತರ ಈ ಸೆಂಟ್ರ್ನ್ಯಾಗು ಏನು ಬರ್ತೈತಲ್ರಿ, ಆ ಬೀಜದ ಭಾಗ ಕೂಡ ಗಟ್ಟಿಗಿರ್ತೈತ್ರಿ, ಅದನ್ನು ಕೂಡ ನಾವು ತೆಗಿಬೇಕ್ರಿ. ಹಿಂಗೆ ಸೆಂಟ್ರ್ನ್ಯಾಗ ಮಾರ್ಕ್ ಮಾಡ್ಕೊರಿ, ಎರಡೂ ಕಡೆಗೆ ತಕ್ಕೊಂಡ್ಬಿಡ್ರಿ. ಹಿಂಗೆ ಆರಾಮಾಗಿ ತೆಗೀರಿ. ಈಗೆಲ್ಲ ನಾ ತೆಗೆದಾತ್ರ ಇದನ್ನೀಗ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡ್ಕೊಳ್ಳೋಣ್ರಿ. ಆರಾಮಾಗಿ ಯಾರು ಬೇಕಾದರೂ ಮಾಡ್ಕೋಬೋದ್ರಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಹಿಂಗೆಲ್ಲ ನಾವು ಈವನ್ನಾಗಿ ಕಟ್ ಮಾಡ್ಕೊಂಡ ಬರೋಣ್ರಿ. ಈಗೆಲ್ಲ ನೋಡ್ರಿ, ನಾನು ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿನ್ರ ಎಲ್ಲ ಕೂಡ ನಮ್ಮ ಈವನ್ ಆಗ್ಯಾವ ನೋಡ್ರಿ ಇವು. ನೋಡ್ರಿ, ಸೂಪರ್. ಇದನ್ನೀಗ ಪಕ್ಕಕ್ಕೆ ಇಡ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನ್ರಿ. ಅದ್ರೊಳಗೆ ಒಂದಿಷ್ಟು ತುಪ್ಪ ಹಾಕಾಕತ್ತೀನಿ ರೀ. ತುಪ್ಪ ಬಿಸಿ ಆದ ನಂತರ ಬಾದಾಮಿ, ಗೋಡಂಬಿ, ಪಿಸ್ತಾ, ದ್ರಾಕ್ಷಿ, ಕುಂಬಳಕಾಯಿ ಬೀಜ, ಕೊಬ್ಬರಿ, ನಿಮ್ಮ ಮನ್ಯಾಗ ಏನೇನು ಡ್ರೈ ಫ್ರೂಟ್ಸ್ ಅದಾವೆ, ನಿಮಗೆ ಏನು ಇಷ್ಟ ಅದಾವೆ ಅದನ್ನು ಹಾಕ್ರಿ. ಹಾಕಿ ಲೋ ಫ್ಲೇಮ್ನೊಳಗೆ ಇದನ್ನು ಹೊಂಬಣ್ಣ ಬರುವಂಗೆ ಹುರಿರಿ. ನೋಡಿರಿ, ನಮ್ಮ ದ್ರಾಕ್ಷಿ ಎಲ್ಲ ದಪ್ಪ ದಪ್ಪ ಆಗೈತ್ರಿ. ನಮ್ಮೆಲ್ಲ ಡ್ರೈ ಫ್ರೂಟ್ಸ್ ಹಾಕಿರೋದು ಬ್ರೌನ್ ಕಲರ್ ಆಗೈತ್ರಿ. ಈಗ ನಾವು ಕಟ್ ಮಾಡ್ಕೊಂಡಿರುವಂಥ Apple ಏನಿತ್ತಲ್ರಿ, ಅದನ್ನು ಹಾಕಿ ಲೋ ಫ್ಲೇಮ್ನೊಳಗೆ ನೀಟಾಗಿ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ. ನಮ್ಮ Apple ತುಪ್ಪನೊಳಗೆ ಚಲೋತ್ನ್ಯಾಗ ನಮಗೆ ಏನಾಗ್ಬೇಕು ರೀ, ಫ್ರೈ ಆಗ್ಬೇಕ್ರಿ ಅದು. ಈ ನೀಟಾಗಿ ಫ್ರೈ ಆಗಾಕ ಸ್ವಲ್ಪ ಸ್ವಲ್ಪ ಟೈಮ್ ತಗೋತತ್ರ.
ಅದು ನೋಡ್ರಿ ಈಗ ಕಲರ್ ಕೂಡ ಚೇಂಜ್ ಆಯಿತು, ನೀಟಾಗಿ ಫ್ರೈ ಆಯ್ತು ರೀ. ಈಗ ಈ ಕಡೆಗೆ ಅರ್ಧ ಲೀಟ್ರ್ ಅಷ್ಟು ಹಾಲನ್ನು ನಾನು ಬಿಸಿ ಮಾಡಾಕಿಟ್ಟಿದ್ದೆ ರೀ, ಅದು ಕುದಿಯಾಕತ್ತೈತೆ ರೀ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿನಿ ರೀ. ಈಗ ನಮ್ಮ Apple ಕೂಡ ಪರ್ಫೆಕ್ಟ್ ಆಗೈತೆ ರೀ. ಈಗ ನಾವು ಸಾಬುದಾನಿಯನ್ನು ನೆನೆ ಇಟ್ಟಿದ್ವಲ್ಲ ರೀ, ನೋಡಿರಿ ನೀಟಾಗಿ ನೆಂದು ಬಿಟ್ಟೈತೆ ರೀ. ನಮ್ದು ಎಷ್ಟು ದಪ್ಪ ದಪ್ಪ ಆಗೈತೆ ನೋಡಿರಿ. ಆ ನೀರಿನ ಸಮೇತ ಹಾಕ್ಕೊಂಡೀನಿ ರೀ. ಮತ್ತು ಈಗೇನು ಬಿಸಿ ಮಾಡಿದ್ವಲ್ಲ ರೀ ನಾವು ಹಾಲು, ಅದನ್ನು ಕೂಡ ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ರೀ. ಒಂದು ಅರ್ಧ ಲೀಟ್ರ್ ಹಾಲಾದ್ರೆ ಸಾಕಾಗತ್ತೆ ರೀ. ಆದಷ್ಟು ಗಟ್ಟಿ ಹಾಲನ್ನು ಉಪಯೋಗಿಸ್ರಿ, ಟೇಸ್ಟ್ ತುಂಬ ಜಾಸ್ತಿ ಆಗತ್ತೆ ರೀ. ಸೂಪರ್ ಆಗಿರುವಂಥ ಎಕ್ಸಲೆಂಟ್ ಆಗಿರುವಂಥ ಟೇಸ್ಟ್ ಮಾಡ್ಬೇಕು ನಾವು ಅಂತಂದ್ರೆ ನೋಡಿರಿ ನಾವು ಗಟ್ಟಿ ಹಾಲನ್ನು ಉಪಯೋಗಿಸ್ಬೇಕು ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಫ್ಲೇಮ ಮೀಡಿಯಮ್ನೊಳಗೆ ಐತ್ರಿ. ಈಗ ಒಂದಿಷ್ಟು ಕೈ ಬಿಡ್ದೇ ಒಂದಿಷ್ಟು ಮಿಕ್ಸ್ ಮಾಡಿಕೊಂಡು ನಂತರ ನೋಡಿರಿ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ರೆ ಮತ್ತು ಉಕ್ಕುತೈತೇನಂತ ಚೆಕ್ ಮಾಡ್ಕೊರಿ. ಮತ್ತು ಉಕ್ಕುತಿತ್ತಂದ್ರೆ ಮುಚ್ಚಾಕ ಹೋಗಬ್ಯಾಡ್ರಿ. ಅದು ಸ್ವಲ್ಪ ಥಿಕ್ನೆಸ್ ಆದ್ಮೇಲೆ ನಾವು ಮುಚ್ಚಿದ್ವಿ ಅಂದ್ರೆ ಉಕ್ಕಂಗಿಲ್ಲ ರೀ ಅದು. ನೀವು ಇಮಿಡಿಯೇಟಾಗಿ ಹಾಕಿದ ತಕ್ಷಣ ಮುಚ್ಚಿದ್ರಿ ಅಂದ್ರೆ ಉಕ್ತೈತ್ರಿ ಅದು. ಈಗ ನೋಡಿರಿ ಒಂದು ಸ್ವಲ್ಪ ನಾನು ಒಂದು 2 ನಿಮಿಷ ವೇಟ್ ಮಾಡಿ ಕ್ಯಾಪನ್ನು ತೆಗ್ದಿನ್ರ. ಈಗ ನೋಡಿರಿ ಪರ್ಫೆಕ್ಟ್ ಆಗೈತ್ರಿ ನಮ್ದು. ಈಗ ನೋಡಿರಿ ಈಗ ಇಷ್ಟು ಐತಲ್ರಿ, ನಂತರ ಇದಕ್ಕಿನ್ನ ಗಟ್ಟಿ ಆಗತ್ತೆ ರೀ ಅದು. ಇದು ಪರ್ಫೆಕ್ಟ್ ಆಗೈತೆ ರೀ ಇದು ನಮ್ಗೆ. ನೋಡಿರಿ ಸೂಪರ್ ಆಗೈತೆ ರೀ. ನೋಡಿ ನಮ್ಮದ್ರೊಳಗಿಂದ ಸಾಬುದಾನಿ ಎಲ್ಲ ನೀಟಾಗೆಲ್ಲ ಬೆಂದಾವ್ರಿ. ಬೆಂದದ್ದು ಹೆಂಗೆ ಗೊತ್ತಾಗಬೇಕು ನಿಮ್ಗಂತಂದ್ರೆ ಈ ಸಾಬುದಾನಿ ನೋಡಿರಿ ಕಪ್ಪು ಕಪ್ಪು ಕಾಣಕತ್ತಾವ ನೋಡಿರಿ. ಇದೇ ರೀತಿಯಾಗಿರ್ಬೇಕು ರೀ ಅದು, ಲೈಲನ್ ಥರ ಕಪ್ಪಾಗಿರ್ಬೇಕು ರೀ. ನಿಮ್ದು ಏನಾದರೂ ಬೆಳ್ಳಗಿತ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ಕೊರಿ ನೀವು. ಅವಾಗ ಏನಾಗತ್ತೆ ರೀ, ಸಾಬುದಾನಿ ಅನ್ನೋದು ನೀಟಾಗಿ ಬೇಯ್ತ್ರಿ. ಈಗ ನಮ್ಮದು ನೀಟಾಗಿ ಬೆಂದೈತ್ರಿ, ಇದು ಪರ್ಫೆಕ್ಟ್ ಆಗೈತ್ರಿ, ಕನ್ಸಿಸ್ಟೆನ್ಸಿ ಕೂಡ ಕರೆಕ್ಟ್ ಐತ್ರಿ. ಈಗ ಇದ್ರೊಳಗೆ ನೋಡ್ರಿ ನಾನಿಲ್ಲೇ ಬೋರಾ ಸಕ್ಕರೆಯನ್ನು ಹಾಕಾಕತ್ತೀನ್ರ ಒಂದು ಮುಕ್ಕಾಲು ಕಪ್ಪಿನಷ್ಟು ನೋಡ್ರಿ. ಇದು ನೋಡಾಕ ಗಂಟು ಗಂಟು ಅನಿಸುತ್ತಲ್ರಿ, ಭಾಳ ಸ್ಮೂತ್ ಇರ್ತೈತೆ. ಹಿಂಗೆ ಕೈಯಿಂದ ಹಿಂಗೆ ಮಾಡಿದ್ರೆ ಸಾಕು, ಸ್ಮೂತ್ ಆಗಿಬಿಡ್ತ್ರಿ. ನೀವು ನಿಮ್ಮ ಮನ್ಯಾಗ ಇದು ಇಲ್ಲ ಅಂತಂದ್ರೆ ನೀವು ಟೀಗೆ ಹಾಕ್ತಿರಲ್ಲ ಸಕ್ಕರೆ, ಅದನ್ನು ಕೂಡ ಹಾಕೋಬೋದು ರೀ. ನಂತರ ನೋಡಿರಿ ಒಂದು ಚಮಚದಷ್ಟು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇನ್ನು ನೋಡ್ರಿ ಹಾಕಿದ ತಕ್ಷಣ ನಮ್ಮ ಸಕ್ಕರೆ ಏನಾಗೈತೆ ರೀ, ಮೆಲ್ಟ್ ಆಗೇ ಬಿಡ್ತ್ರಿ. ಅದು ಅಷ್ಟು ದಪ್ಪ ದಪ್ಪ ಕಣ್ಣಿಗೆ ಕಾಣಕತ್ತಿತ್ತಲ್ಲ ರೀ, ಒಂದೇ ಸೆಕೆಂಡ್ ರೀ ಹಾಕಿದ ತಕ್ಷಣವೇ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ ನೋಡ್ರಿ ಅದು. ಈಗ ಪರ್ಫೆಕ್ಟಾಗಿ ನಮ್ಮ ಹಾಕಿರುವಂಥ ಈ ನಮ್ಮ ಶುಗರ್ ಏನೈತಲ್ಲ ರೀ ನೀಟಾಗಿ ಮಿಕ್ಸ್ ಆಯ್ತು ರೀ. ಇದ್ರೊಳಗೆ ಕೊನೆಯದಾಗಿ ಒಂದು ಚಮಚದಷ್ಟು ತುಪ್ಪವನ್ನು ಹಾಕಾಕತ್ತೀನಿ ರೀ ನಾನು. ತುಪ್ಪನ ಹಾಕಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊರಿ. ವಾವ್, ಎಷ್ಟು ಸೂಪರ್ ಆಗೈತೆ ರೀ. ಮಿಕ್ಸ್ ಮಾಡ್ಕೊಂಡು ಈಗ ನೋಡಿರಿ ಗ್ಯಾಸ್ ಫ್ಲೇಮನ್ನ ಆಫ್ ಮಾಡ್ಕೊಂಡೆ ರೀ. ಈ ಪರ್ಫೆಕ್ಟ್ ಆಗೈತ್ರಿ, ಅದು ಗ್ಯಾಸ್ ಫ್ಲೇಮ್ ಆಫ್ ಮಾಡ್ಕೊಂಬಿಟ್ಟೆ ರೀ ನಾನು. ನೋಡಿರಿ ಎಷ್ಟು ಸರಿಯಾಗಿ ಬಂದೈತಿ.
ಈಗ ಸ್ವಲ್ಪ ಇದೇನಾಗ್ಬೇಕ್ರಿ, ಸ್ವಲ್ಪ ತಣ್ಣಗಾಗ್ಲಿರ. ತಣ್ಣಗಾದ್ಮೇಲೆ ಇದಕ್ಕೆ ಇನ್ನೊಂದು ಸ್ಪೆಷಲ್ ಇಂಗ್ರೀಡಿಯೆಂಟನ್ನು ನಾನು ಸೇರ್ಸಾಕತ್ತೀನಿ ರೀ. ಅದು ಏನಂತ ನೋಡೋಣ ಬರ್ರಿ. ನಮ್ಮ ಡ್ರೈ ಫ್ರೂಟ್ಸು Apple ಕೂಡ ನೋಡ್ರಿ ಎಷ್ಟು ನೀಟಾಗಿ ಕಾಜು ಕಾಜು ಥರ ಕಾಣ್ತೈತೆ ನೋಡ್ರಿ. ಅಸಲು Apple ಅನ್ನೋದು ಬ್ರೇಕೇ ಆಗಿಲ್ಲ ರೀ. ನಾವು ತುಪ್ಪದೊಳಗೆ ನೀಟಾಗಿ ನಾವು ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಬ್ರೇಕ್ ಆಗಂಗಿಲ್ಲ ರೀ. ನನಗೆ ಕೆನೆ ಅಂದರೆ ಇಷ್ಟ ರೀ, ಅದಕ್ಕೋಸ್ಕರ ಇದ್ರೊಳಗೆ ಕೆನೆ ಐತ್ರಿ, ಅದಕ್ಕೊಂದಿಷ್ಟು ಕೆನೆ ಹಾಕಾಕತ್ತೀನಿ ರೀ. ಒಂದು ಚಮಚದಷ್ಟು ಕೆನೆ ಐತ್ರಿ ಅದು, ಅದನ್ನು ಹಾಕಾಕತ್ತೀನಿ ನೋಡ್ರಿ ನಾ ಇಲ್ಲಿ. ಇಲ್ಲಿ ನೋಡ್ರಿ, ಸುತ್ತ ಇರೋದನ್ನು ಕೂಡ ನಾನು ಎಲ್ಲ ತೆಗೆದು ಹಾಕಿದ್ದಾರೆ. ದೊಡ್ಡ ಚಮಚೆಯಿಂದ ಒಂದು ಚಮಚದಷ್ಟು ಕೆನೆ ಬಂತ್ರಿ ಅದು. ಅಲ್ಲಿ ನೋಡ್ರಿ, ಇಷ್ಟಕ್ಕೊಂದು ಕೆನೆ ಹಾಕಿ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊರಿ. ನಾವು ಕೆನೆ ಹಾಕಿ ಮಾಡೋದ್ರಿಂದ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತ್ರಿ. ನಿಮ್ಮ ಮನ್ಯಾಗ ಇತ್ತು ಅಂದ್ರೆ ಕಂಪಲ್ಸರಿ ಕೆನೆ ಹಾಕ್ರಿ, ಇಲ್ಲಂದ್ರೆ ಬೆಳಗ್ಗೆ ನೀವು ಹಾಲು ಕಲ್ಸಿರ್ತೀರಲ್ರಿ, ಒಂದು ಕಪ್ನೊಳಗೆ ತೆಗೆದಿಟ್ಟು ಹಾಕ್ರಿ. ನೀವು ಕೆನೆ ಹಾಕಿ ಮಾಡೋದ್ರಿಂದ ಟೇಸ್ಟ್ ಅನ್ನೋದು ಅದ್ಭುತವಾಗಿರ್ತೈತೆ ರೀ. ಈಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಸ್ವೀಟ ರೆಡಿ ಆತ್ರಿ ನೋಡ್ರಿ. ವಾವ್, ಇದು ನೋಡಿದ್ರೆ ಇವಾಗ ಬಾಯಾಗ ನೀರು ಬರಾಕತ್ತಾವ್ರಿ. ನಮ್ಮ ಡ್ರೈ ಫ್ರೂಟ್ಸು, Apple ಮತ್ತು ಸಾಬುದಾನಿ, ವಾವ್ ಸೂಪರ್ ಕೆನೆ ರೀ. ಅದ್ರ ಮ್ಯಾಲೆ ನಮ್ಮ ಡ್ರೈ ಫ್ರೂಟ್ಸು ಕೂಡ Apple ಕೂಡ ಎಷ್ಟು ನೀಟಾಗಿ ಕಾಣಕತ್ತಾವ. Apple ಸ್ವಲ್ಪ ಕೂಡ ಮೆಲ್ಟ್ ಆಗಿಲ್ಲ ರೀ, ಅದು ಕ್ರಿಸ್ಪಿನೇ ಐತ್ರಿ. ಅದ್ರೊಳಗೆ ನಾವು ತುಪ್ಪದೊಳಗೆ ನೀಟಾಗಿ ಹುರಿದ್ವಿ ಅಂತಂದ್ರೆ ಪರ್ಫೆಕ್ಟಾಗಿ ಬರ್ತೈತ್ರಿ. ಈಗ ನೋಡಿರಿ ಸ್ವಲ್ಪ ತಣ್ಣಗಾಗಲಿ ರೀ, ಸ್ವಲ್ಪ ಹಿಂಗೆ ಮಾಡೋಣ್ರೆ ಸ್ವಲ್ಪ ತಣ್ಣಗಾಗಲ್ರಿ. ಇದು ತಣ್ಣಗಾಗೋಸ್ಕರ ನಾನು ಹಿಂಗೆ ಮಾಡಾಕತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಥಿಕ್ನೆಸ್ ಆಗೈತೆ ನೋಡಿರಿ. ಅವಾಗ ಎಷ್ಟು ಸ್ವಲ್ಪ ನಿಮಗೆ ನೀರು ಕಾಣಕತ್ತೈತಿಲ್ಲ ರೀ, ಈಗ ನೋಡಿರಿ ಎಷ್ಟು ಥಿಕ್ನೆಸ್ ಆಗೈತೆ ರೀ. ಈಗ ಇದ್ರೊಳಗೆ ನೋಡಿರಿ ಒಂದಿಷ್ಟು ದಾಳಂಬ್ರಿ ಪೀಸನ್ನು ಹಾಕ್ತೀನಿ ರೀ ನಾನು. ಈ ದಾಳಂಬ್ರಿ ಹಾಕಿ ಮಾಡೋದ್ರಿಂದ ನೋಡಿರಿ ಟೇಸ್ಟ್ ಅನ್ನೋದು ಎಕ್ಸಲೆಂಟ್ ಆಗಿರ್ತೈತ್ರಿ. ನೋಡೋಕೆ ಕೂಡ ಸುಂದರವಾಗಿ ಕಾಣ್ತೈತ್ರಿ. ತಿನ್ಬೇಕಾದ್ರೂ ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಕೊಡ್ತೈತ್ರಿ. ಈಗ ನೋಡಿರಿ ನಮ್ಮ ಪರ್ಫೆಕ್ಟಾಗಿ ಎಲ್ಲ ನಾವು ಮಿಕ್ಸ್ ಮಾಡ್ಕೊಂಡಾತ್ರ ನೋಡಿರಿ, ವಾವ್ ಎಷ್ಟು ಸರಿಯಾಗಿ ಬಂದೈತೆ ನೋಡಿರಿ. ನೋಡ್ತಾ ಇದ್ರೇ ಬಾಯಾಗ ನೀರಂತೂ ಎಲ್ಲರಿಗೆ ಬರ್ತಾವ್ರಿ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಸೂಪರ್ ಆಗಿರುವಂಥ ನಮ್ಮ Apple ಸ್ವೀಟ ರೆಡಿ ಆತ್ರಿ. ಇವಾಗ ನೋಡ್ರಿ ಸರ್ವ್ ಮಾಡಾಕತ್ತೀವಿ ನಾವು. ಇದನ್ನು Apple ಖೀರ್ ಕೂಡ ಅಂತಾರ್ರಿ ಇದಕ್ಕೆ. ನೋಡ್ರಿ ಸೂಪರ್ ಆಗಿರುವಂಥ ನಮ್ಮ ಖೀರ ರೆಡಿ ಆತ್ರಿ. ಮೌತ್ ವಾಟರಿಂಗ್ ಖೀರ್ ಈಗ ಸರ್ವ್ ಮಾಡಿ ಆಯ್ತ್ರ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತ್ರಿ. ಸ್ಮೆಲ್ಲು ಕೂಡ ತುಂಬ ಘಮ್ ಅಂತ ಇದೆ ರೀ. ಇದನ್ನೀಗ ನಾಲ್ಗೆ ಕೂಡ ನಮ್ಮ ಚಟ್ಪಡ್ಸಕತ್ತದ್ರಿ. ಟೇಸ್ಟ್ ನೋಡ್ಬಿಡೋಣ ಅಂಥೇಳಿ ಟೇಸ್ಟ ನೋಡೋಣ್ರಿ.
ನಿಮಗೆ ಸ್ವೀಟಿನ ಪ್ರಮಾಣ ನೋಡಿಕೊಂಡು ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ರಿ, ಕಮ್ಮಿ ಬೇಕಂದ್ರೆ ಕಮ್ಮಿ ಹಾಕ್ಕೊಳ್ರಿ. ಈಗ ನಾವು ಹಾಕಿರುವಂಥ ಸ್ವೀಟಿನ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಐತ್ರಿ. ನಮ್ಮ Apple ಕೂಡ ಸ್ವೀಟ್ ಇರ್ತೈತ್ರಿ, ನಾವು ಹಾಕಿದ್ದ ಸ್ವೀಟ್ ಕರೆಕ್ಟ್ ಐತ್ರಿ. ಅದು ಕೂಡ ನಾವು ಥಿಕ್ ಆಗಿರುವಂಥ ಹಾಲನ್ನು ಉಪಯೋಗಿಸಿರಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಐತ್ರಿ. ಆಹಾಹಾ, ತಿಂತಾ ಇದ್ರೆ ನಮಗೆ ಏಲಕ್ಕಿ, ದಾಳಂಬ್ರಿ ಮತ್ತು Apple, ದ್ರಾಕ್ಷಿ, ಗೋಡಂಬಿ ಒಂದ ಎರಡ ಆಹಾಹಾ ಸೂಪರ್ ಆಗಿರುವಂಥ ಟೇಸ್ಟ್ ಐತ್ರಿ. ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ಒಂದ ಒಂದು ಸಾರಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲೇ ಸಿಗ್ತೀನಿ ರೀ. ಅಲ್ಲಿವರೆಗೆ thanks for watching. Bye.